ಅದು ಮನೆ ತಂದಿದ್ದೈತಲ್ಲ ಅದನ್ನ ತಗೋ.
ಬಾಯಿ ಬಾಯಿ ಹಾಕೋದು.
ಒಟ್ಟ ಅವ್ರ ಮಗಲಾಗ ಯಾರು ನಿಂದ್ರಬೇಡ್ರಿ, ದೂರ ನಿಂದಿರ್ಬೇಕು ನೋಡ್ರಿ.
ನಾಲ್ಕೈದು ದಿನ
ಕಲ್ಲು ತೆಗಿಬೇಕನ್ರಿ ಮೇಲೆ ನೋಡೋಣ.
ದೂರ ಯಾಕೆ ನಿಂದ್ರಬೇಡ ಅಂತ ಹೇಳಿ ಯಾವ ನಿಂದ್ರಬೇಡ, ಹುಡುಗ ಕರ್ಕೊಂಡು ಅಂತ ನೋಡಿ ನೀವು.
ಬಾಲೆ ಬಗ್ಗೆ ಗುಳೆ ಬಾಯಿ ಬಿಟ್ಟು ಹಾಕ್ಬೇಕನ್ನ.
ಬಾಯಿ
ಏ ಅದಕ್ಕೆ ಸುಟ್ಟ ಹಾಕ್ಬೇಕು ಮತ್ತೆ ಅವ್ರ ಹವಾ ಇರ್ಬೇಕಲ್ಲ.
ಏ ಅದಲ್ಲ ಹೂವೇ, ಅಲ್ಲಿ ಕ್ಯಾಂಪ್ ಐತಿ ನೋಡ, ಅದ ಮೊನ್ನೆ ಅಲ್ಲಿ ಸಂತೂರ್ ಅಂಗಡಿಯಾಗ ಇಸ್ಕೊಂಬಂದಿದ್ದ.
ಹ್ಞೂ ಹ್ಞೂ ಅದು ಬಿಡತ್ತೆ.
ಬರೀ ಬರೀ ಬಂದೈತೆ ಅದು.
ಕೊಡ್ರಿ ಅವ್ರ ಕಡೆ ಫೋನ್, ಹಂಗ ಮ್ಯಾಗಿನ ಮ್ಯಾಗಿನ ತಕೋತ ಬರ್ರಿ.
ಆ ಸ್ಟಿಕ್ ತುಳಿದ್ರಿ ಕಾಲನ ಪಾಪ ಅವ್ರು ಮತ್ತು ಸ್ಟಿಕ್ ಕಮ್ಮಿ ಏನದು.
ಹಾಂ ಬಾಯ್ ಬಾಯ್ ಹ್ಞೂ
ಬಾಯ್ ಬೇಕು.
ಎಷ್ಟು ದಿನ ಆಗ್ತದೆ ಬಿದ್ದು? ಇಲ್ಲೇ ಇದೆ ಅದು.
ಹ್ಞೂ ಅಲ್ಲೇ ಬರಕ್ಕೆ ಬರವಲ್ಲ, ಕಡಕ್ ಬಂದು ಅಲ್ಲಿ ಕೊಟ್ಟರ.
ಏ ಸಾಲಂಗಿಲ್ಲ ಅದು, ಸಾಲಂಗಿಲ್ಲ ರೀ, ಸಾಲಂಗಿಲ್ಲ ಅದು, ಸಾಲಂಗಿಲ್ಲ. ದೊಡ್ಡದು ಬೇಕು ರೀ, ಸಾಲಂಗಿಲ್ಲ ಅದು.
ಐದು ಕೆ ಜಿ ಉಪ್ಪಿನಕಾಯಿ.
ಏ ಸಾಲಂಗಿಲ್ಲ ಅಣ್ಣ ಅದು. ಹ್ಞೂ
ಹೊರಗೆ ಬಂದ ಹೋಗುವಲ್ಲ ನೋಡ.
ಅದಕ್ಕೆ ತೆಗ್ಯಾಕ ಚಾನ್ಸ್ ಸಿಗವಲ್ಲ.
ಆಯ್ತು ಸರ್.
ಚಲೋ ಮಾಡಿಲ್ರಿ.
ಚಲೋ ಮಾಡಿಲ್ಲ, ಬಂದಕ್ಕಿದ್ದೆ.
ಹೌದ್ರಿ.
ಅಲ್ಲಿ ಅನ್ನಾರು ಮಾಡ್ಯಾರ.
ಸೋಪ ಹಂಗಾರೆ ನೀವು.
ಸುಡ್ತತಿ ಅದ್ರ ಗುರುಗುಡ್ತತಿ.
ತೆಗಿಬೇಕ್ರಿ.
ಪ್ರಕಾಶ ತೆಗಿಂಬ ಹಿಡಿ ಇಟ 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 ಕೊಯ್ವಣ ಅದಕ್ಕೆಲ್ಲ.
ಹಾಂ ತಕ್ಕೊಂತ ಅಲ್ಲಿಂದ.
ಗಿಡ. ಗುಡ್ಲೆ ಅಂತ ಐತಿ ಸುಮ್ಮನೆ.
ಬಿಗ್ರೆ, ಒಂದು ಗುದ್ಲಿ ತಗೊಂಬರ್ರಿ.
ಕಲ್ಲ ಜಗ್ಗ.
ಇವ್ರು ಕಾಡು ಇತ್ತು ನಮ್ಮ ಕಡೆ, ಕಾಡು ಕೊಟ್ಟಿರ್ತಾರೆ. ಅಲ್ಲೇ ಇರ್ತಲ್ಲ.
ನಾನು ನೋಡಿಲ್ಲ ಅದನ್ನ.
ಬಸಪ್ಪನ ದಾರಿ ಕಾಯ್ತೇನೆ ನೋಡಿ.
ನಮ್ಗೆ ಗೊತ್ತಿಲ್ಲ.
ಅದಕ್ಕೆ ಒಟ್ಟ ಮುಟ್ಟಂಗೆ ತೊಗೊಬಾರ್ದು ನೋಡ್ರಿ.
ಐಟ್ ಕೈಯಾಗ ಅದ ನೋಡಲ್ಲಿ.
ಮ್ಯಾಗಿನ ತಿಕ್ಕೊಂತ ಹೋಗ್ಬೇಕು.
ಕೈಯಾಗ ಹಿಡ್ಕೊಂಡ ಬಾಳ ಹೌದನ.
ಹ್ಞೂ ಕೈಯಾಗ ಸೋರಾಕ.
ಅವ ನಿಕ್ಷುಕ್ ಮಾಡ್ಬಿಟ್ಟ.
ವೀಕ್ ವೀಕ್ ಐತಿ.
ಅದಕ್ಕೆ ಹೋಗೋದಿಲ್ಲ ಅದ. ಬಸಪ್ಪ ಬಂದಾಗ ನಂದ ಬಿಟ್ಟು ಬಿಡು. ಇದು ಎಲ್ಲ ಬಾದಾಗೈತಿ, ಅದಕ್ಕೆ ಹೋಗೋದದ.
ಮತ್ತೆ ಬರ್ರಿ.
ಒಲಿಪ.
ಏ ಒಳಗೆ ಭಾಳ ಹೋಗೈತದ.
ಕಲ್ ತಕ್ಕೊರ್ಪ ಹಂಗಯಪ್ಪ.
ಹೊರೈತದ ಅಣ್ಣ.
ಹ್ಞೂ
ಭಾಳ ಹೆಂಗ ನೋಡ್ರಿ ಮುಟ್ಟೋದು.
ಕಡಿಯಲಿದ್ದಿದ್ರ ಹೊಡಿತಿದ್ರ ಅದನ್ನ ಕಡಿಯಲೇ ಇಲ್ಲ ಅದು.
ಅವ್ನು ಇಲ್ಲೇ ಹೊಡಿದ್ರು ಯಪ್ಪ ಅವ.
ಆಚೆ ಕಡೆಗೆ ಹೊಡ್ಯಾರ.
ಹಾಂ, ಸಣ್ಣ ಸಾರು.
ಇಲ್ಲ ಐತೆ ನೋಡ್ರಿ ತಲೆ, ಇಲ್ಲಿ ಬಂದೈತಿ.
ನೋಡ್ರ
ಬಾಲ ಹಂಗೆ ಮಾಡ್ತತ್ ನೋಡಿಪ್ಪ.
ಹ್ಞೂ
ಬಂದು ಅದಕ್ಕೆ ನಾ ಬಂದ ಕೂಡಲೇ ಹೇಳಿದೆ, ಬಾರಪ್ಪ ಬಸಪ್ಪ ಅಂತೇಳಿ. ಅವ ಬಂದ ಬಿಟ್ಟ ಅಣ್ಣ ನೋಡು.
ಹ್ಞೂ, ಬಂದತ್ ನೋಡ್ರಿ ಮ್ಯಾಗ. ಮ್ಯಾಗ ಬಂದತ್.
ಮ್ಯಾಗ ಬಂದತ್ ನೋಡಲ್ಲಿ.
ಅವ್ ಮ್ಯಾಗಿನ ತೆಗಿನೇನ್ರಿ?
ಯಾ ಬ್ಯಾಡ್ರಿ, ಅವ್ರು ತೆಗಿತಾರೆ ಸುಮ್ಮನೆ ನೀವು.
ಹ್ಞೂ, ಐತೆ ನೋಡ್ರಿ, ಅವ್ರು ನೋಟತಿ.
ಹೊಳ್ಳಿ ಅವ್ರು ನೋಡ್ತಾರೆ.
ಹ್ಞೂ, ನಾಲ್ಗೆ ಇರ್ತೈತಿ.
ನೋಡು. ನಾಲ್ಕೈದು ದಿನ ಆತಪ್ಪ ನಮ್ಗೆ ಹಂಗೆ ತಾಸಿಗೆ ಬೆಳಿಗ್ಗೆ ತಾಸಿಗೆ. ಈಗ ಮುಂಜಾನೆ ಎದ್ದು ಮೂರು ಸರಿ ಆತದ ಬರಕತ್ತಿ.
ನಾಲ್ಗೆ ಇರ್ತೈತಿ ನೋಡು.
ಸರಿ, ಕೆಲವರು ಇದು ಮಾಡಿ.
ಹ್ಞೂ ಅಣ್ಣ, ನೀ ಈ ಕಡೆ ಬಂದ್ಬಿಡಿ.
ಹ್ಞೂ, ಹಿಂಗೆ ಮಾಡ್ತಿತ್ತ. ಯಪ್ಪ, ಬ ಬಸಪ್ಪಗೆ ಹೋಗಿ ಹೇಳಿಲ್ಲ ಅಂದ್ರೆ ನಾನು ನಿನ್ನೆ ಸುಟ್ಟ ಒಂದು ಪ್ಲಾನ್ ಹಾಕಿ ಹಾಕಿನಿ. ಅದು ಏನು
ಏ ಕಾರ್ಡ್ ಇತ್ತು ಬಿಡ, ನನ್ನ ಕಡೆ ಅವ್ರು ಕೊಟ್ಟಿದ್ರು.
ನಿನ್ನ ನನಗೇನು ಗೊತ್ತ?
ನನಗಿಲ್ಲಿ ಹಾವು ಹಿಡಿದ್ರೆ ಗೊತ್ತಿಲ್ಲ.
ನೀ ನೋಡಿಲ್ಲ, ಇಲ್ಲೇ ಅದನ್ನ ನೋಡ್ಯಾರ.
ಈ ಕಡೆ ಬಂದೇ ಇಲ್ಲ.
ಅದಕ್ಕೆ ಬಸಪ್ಪನ ಹಿಡ್ದಿದ್ದೆ, ಹೊಲಕ್ಕೆ ಹೋಗ್ಬೇಡಪ್ಪ, ಅದು ಹಿಡಿ ತನಕ ಹೊಲಕ್ಕೆ ಹೋಗ್ಬೇಡಲ್ಲ ನೀನು ಅಂದೆ.
ಹಾಂ, ಅದೈತೆ ನೋಡಿ ಆಯಾ.
ಐತ್ಯಾ?
ಹಾಂ.
ಅಲ್ಲೋ, ನಾಲ್ಗೆ ಇರ್ತೈತಿ ಅವ್ರು.
ಹಿಡ್ಕೊಂಡು ನಿಂತಾರ ಐತೇನಂತೀರಲ್ಲ ನೀವು. ಅಲ್ಲ, ಆಚೆ ಕಡೆ ಬಂದತ್ತ.
ನೋಡವ್ವ, ಏನು ಮಾಡ್ತಿದ್ದೀಯಪ್ಪ ಪರಮಾತ್ಮ, ನನಗೆ ಹೆದರಿಕೆ.
ಕಿಬಾಯಿಲ್ ತುಕ್ಕ.
ನಾಲ್ಕೈದು ದಿನ ಆತಪ್ಪ.
ಹಾಂ, ಹೊಂತ ಅಲ್ಲಿ ಅಲ್ಲಿ ಒಳಗೆ ಹೋಗಿ ಪ್ರಯತ್ನ ಮಾಡಿದ್ರೆ ಈ ಕಲ್ಲು ತೆಗಿಬೇಕು ನಾನು.
ಅದು ಅವು ಅದು ಬಂದಾಗ ಮೂರು ಸರಿ ಆತು ಇವತ್ತು ಬರಕತ್ತದ. ಮೊನ್ನೆ ಅದು ಒಂದು ಅನ್ಸತ್ತೆ.
ಹಾಂ, ಹಿಡಿದ ಬಂತು.
ಎಲ್ಲ ಮೂಡಲ್ಲ ಹುಡು ಹೊಡ್ತ.
ಹ್ಞೂ, ಮತ್ತು ನನ್ಗೆ ದಿನ ನೋಡಿ ನೋಡಿ ಹೆದರಿಕೆ
ಅನಾಹುತ ಐತದ.
ಅನಾಹುತ ಆಯ್ತು. ಇದೇನು ಸಾಮಾನ್ಯ ಅಲ್ಲ,
ಬಂದ್ಬಿಟ್ಟತಿ.
ಏ ಯಪ್ಪ, ಸಣ್ಣದೈತಿ
ನಾ ಇಲ್ಲೇ ನಿಂತು,
ಸಾಕಾಯ್ತು ಅಲ್ಲ.
ನಾವು.
ಅಲ್ಲ, ಇಲ್ಲೇ ನಿಂತ ನೋಡ್ತಿದ್ದೆ ನಾನು.
ಯಾಕೆ?
ಐದು ಕೆ ಜಿ ಡಬ್ಬೆ ಬೇಕೀಗ ಅದಕ್ಕೆ.
ಐತೆ ಐತಿ.
ಐತಿ ಐತಿ, ಬಾ, ನಾನು ನೋಡಕ್ಕೆ ಹೋದೆ.
ಪರಿಗೆ ಬಂದೈತಿ ಅದ.
ಹ್ಞೂ,
ಸರಿಯಪ್ಪ.
ಬರ್ರಿ ಬರ್ರಿ.
ಬಂದ್ ಮಾಡ್ಲೇನ್ರಿ?
ಇರ್ಲಿ ಇಲ್ಲ ಹೆಂಗ.
ನಡಿ ನೀನು.
ಅನಾರ ಬಂದ್ ಮಾಡ್ಲೇನ್ರಿ? ರಾಮಣ್ಣ.
ವಯಸ್ಸಿದೆ.
ಬಾ ಬಾ ಬಸಣ್ಣ.
ರಾಮಣ್ಣ ಕಟ್ಟಿ.
ಇಲ್ಲ ಇಲ್ಲೇ ಸರ್ ಡಬ್ಬಿ ಮುಂದೆ ಬರ್ತೀರಿ.
ಹೊರಗೆ ಬಂದ್ಬಿಡ್ರಿ ಸರ.
ಯಪ್ಪ ಯಪ್ಪ, ನಾವು ಅಲ್ಲೇ ಅದನ್ನ ನೋಡಕ್ಕೆ.
ಸರಿ, ಈ ಕಡೆ ಎದ್ದು ಹೇಳ್ರಿ ಅಮ್ಮರ.
ಹೇಳ್ತೀರಿ.
ಏನಾಗ?
ಡಬ್ಬಿ ಎದ್ರದ್ರಿ?
ಸಾಲಂಗಿಲ್ಲ ಅದು ಡಬ್ಬಿ.
ಆ ಡಬ್ಬಿ ಇದು ಮಾಡ್ರಿ ಸ್ವಲ್ಪ, ಅದನ್ನ ಒರೆಸ್ಕೊಡ್ರಿ ಒಣ.
ವರ್ಷ ಚಕ್ರ.
ಒಣ ಒಣ. ಪ್ರಕಾಶ್, ಒಳಗಡೆ ಬಿಟ್ಟು ಬಾ ಅಲ್ಲೊಂಡ.
ಈ ಕಡೆ ಸರಿ.
ಬಟಾಟೆ ಕೆಲ್ಸಕ್ಕ ಹೋಗ್ ನೀನು.
ಹೊರಗೆ ಬಂದೈತೆ ಅದ.
ಎಷ್ಟು ಗಳಿಗೆ ಐತ್ರಿ ಅದು?
ಈಗೆಲ್ಲ ಇರಲ್ಲ ಬಿಡ್ರಿ.
ಹ್ಞೂ.
ಒಂದು ಮಾರಿನ ಮ್ಯಾಗ ಆಕತ್ಲೆ ಅದು.
ನಾವು ನೋಡಿ ಕೆಳಗೆ ಚಂಡ ಇರ್ತೈತಿ.
ವೀಕ್ ಆಗೈತ್ರಿ ಮೇಡಮ್, ಅದು ಪರಿ ಬಂತ್ರಿ.
ಪರಿ ಬಂದೈತಿ ರೀ, ಭಾಳ ದಿವಸ ಆಗೈತಿ, ಪರಿ
ಆಮೇಲೆ ವೀಕ್ ಐತ್ರಿ.
ಮಬ್ಬಾಗೈತೆ ಅಲ್ಲೇ ಅದು.
ಫುಲ್ ಆಗಿಲ್ಲ ಅದ.
ಏ ಏಜ್ ಅಲ್ರಿ, ಅದಕ್ಕೆ ಆರು ಸಿಗಂಗ ಸ್ವಲ್ಪ ಇದಾಗಿದ್ರಿ, ಅದು ವೀಕ್ ಆಗಿತ್ರಿ.
ಏಜ್ ಹೆಂಗೆ ಆಕತ್ತಣ್ಣ? ನೂರು ವರ್ಷ.
ಹನ್ನೆರಡು ವರ್ಷ.
<laughs>